ಮಧ್ಯಪ್ರಾಚ್ಯದಲ್ಲಿ ತಾರಕಕ್ಕೇರಿದ ಸಂಘರ್ಷ. ಬೆಂಜಮಿನ್ ನೆತನ್ಯಾಹು ಹತ್ಯೆಗೆ ಬಿಗ್ ಪ್ರಯತ್ನ. ಇಸ್ರೇಲ್ ಪಿಎಂ ನಿವಾಸದ ಮೇಲೆ ಬಾಂಬ್ ದಾಳಿ. ಮಧ್ಯಪ್ರಾಚ್ಯದಲ್ಲಿ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಮತ್ತಷ್ಟು ಹದಗೆಡ್ತಾ ಇದೆ. ಕದನ ವಿರಾಮದ ಚರ್ಚೆಗಳ ನಡುವೆಯೂ ಸಂಘರ್ಷ ತಾರಕಕ್ಕೇರಿದೆ. ಇದರ ನಡುವೆ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ನಿವಾಸದ ಮೇಲೆ ಮತ್ತೊಂದು ದಾಳಿ ನಡೆದಿದೆ. ಈ ಬೆಳವಣಿಗೆಯಿಂದ ಇಸ್ರೇಲ್ ಸೇನೆ ಕಣ್ಣು ಕೆಂಪಗೆ ಮಾಡಿಕೊಂಡಿದ್ದು, ಶತ್ರುಗಳ ವಿರುದ್ಧ ಮತ್ತಷ್ಟು ಆಕ್ರಮಣಕಾರಿಯಾಗಲು ಕಾರಣ ಸಿಕ್ಕಂತಾಗಿದೆ. ಎಲ್ಲ ಕೆಂಪು ಗೆರೆಗಳನ್ನು ದಾಟಿದ್ದಾರೆ ಎನ್ನುವ ಮೂಲಕ ಇಸ್ರೇಲ್ ರಕ್ಷಣಾ ಸಚಿವ ಇಸ್ರೇಲ್ ಕಾಟ್ಜ್ ಇರಾನ್ ಹಾಗೂ ಅದರ ಬೆಂಬಲಿತ ಗುಂಪುಗಳ ವಿರುದ್ಧ ಕಿಡಿಕಾರಿದ್ದಾರೆ. ಇದು ಸದ್ಯ ನಡೆಯುತ್ತಿರುವ ಸಂಘರ್ಷಕ್ಕೆ ದೊಡ್ಡ ತಿರುವು ನೀಡುವ ಸಾಧ್ಯತೆ ಇದೆ. ಹೌದು, ಉತ್ತರ ಇಸ್ರೇಲಿನ ಸಿಸೇರಾ ನಗರದಲ್ಲಿರುವ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರ ನಿವಾಸದ ಮೇಲೆ ಗಂಭೀರ ಪ್ರಮಾಣದ ದಾಳಿ ಶನಿವಾರ ನಡೆದಿದೆ. ಎರಡು ಫ್ಲಾಶ್ ಬಾಂಬ್ಗಳನ್ನು ನೆತನ್ಯಾಹು ನಿವಾಸದ ಮೇಲೆ ಹಾರಿಸಲಾಗಿದ್ದು, ಬೆಂಕಿ ಹೊತ್ತಿ ಉರಿದಿದೆ. ದಾಳಿ ನಡೆದಾಗ ನೆತನ್ಯಾಹು ಮತ್ತು ಅವರ ಕುಟುಂಬದವರು ಈ ನಿವಾಸದಲ್ಲಿ ಇದ್ದಿಲ್ಲ ಅಂತ ಅಲ್ಲಿನ ಪೊಲೀಸರು ತಿಳಿಸಿದ್ದಾರೆ. ನಿವಾಸಕ್ಕೆ ಯಾವುದೇ ಹಾನಿಯಾಗಿಲ್ಲ. ಎರಡು ಬಾಂಬ್ಗಳು ಮನೆಯ ಗಾರ್ಡನ್ನಲ್ಲಿ ಬಿದ್ದಿವೆ ಅಂತ ಹೇಳಲಾಗಿದೆ. ಇದು ಗಂಭೀರ ಪ್ರಮಾಣದ ದಾಳಿಯಾಗಿದ್ದು, ಇಸ್ರೇಲ್ ಪೊಲೀಸರು ತನಿಖೆ ಶುರು ಮಾಡಿದ್ದಾರೆ. ಇರಾನ್ ಹೆಜ್ಬುಲ್ಲಾಗೆ ಕಾಟ್ಜ್ ಬಿಗ್ ವಾರ್ನಿಂಗ್, ಯಾರನ್ನೂ ಬಿಡಬೇಡಿ ಎಂದ ಇಸ್ರೇಲ್ ಅಧ್ಯಕ್ಷ. ಈ ಬೆಳವಣಿಗೆ ಬೆನ್ನಲ್ಲೇ ಇಸ್ರೇಲ್ ರಕ್ಷಣಾ ಸಚಿವ ಇಸ್ರೇಲ್ ಕಾಟ್ಜ್ ಪ್ರತಿಕ್ರಿಯಿಸಿದ್ದು, ಇರಾನ್ ಹಾಗೂ ಅದರ ಬೆಂಬಲಿತ ಗುಂಪುಗಳು ಇಸ್ರೇಲ್ ಪ್ರಧಾನಿಯ ಹತ್ಯೆಗೆ ಪ್ರಯತ್ನಿಸುತ್ತಿವೆ, ಆದರೆ ಅದು ಸಾಧ್ಯವಿಲ್ಲ. ಇಂತಹ ಬೆದರಿಕೆಗಳು ಬರುತ್ತಲೇ ಇವೆ ಎಂದಿದ್ದಾರೆ. ಅದಲ್ಲದೆ ಅವರು ಎಲ್ಲ ಕೆಂಪು ಗೆರೆಗಳನ್ನು ದಾಟಿದ್ದಾರೆ ಎನ್ನುವ ಮೂಲಕ ಇರಾನ್ ಹಾಗೂ ಇರಾನ್ ಬೆಂಬಲಿತ ಹೆಜ್ಬುಲ್ಲಾ ಹಾಗೂ ಹಮಾಸ್ಗೆ ಮುಂದೈತೆ ಮಾರಿ ಹಬ್ಬ ಎಂಬ ಎಚ್ಚರಿಕೆಯನ್ನ ಕಾಟ್ಜ್ ನೀಡಿದ್ದಾರೆ. ಕಾಟ್ಜ್ ಬೆನ್ನಲ್ಲೇ ಇಸ್ರೇಲ್ ಅಧ್ಯಕ್ಷ ಐಸಾಕ್ ಹರ್ಜೋಗ್ ಕೂಡ ಪ್ರತಿಕ್ರಿಯಿಸಿದ್ದು, ಈ ದಾಳಿಗೆ ಕಾರಣವಾದವರನ್ನ ಬಿಡಬೇಡಿ ಅಂತ ಶಿನ್ ಬೆಟ್ ತನಿಖಾ ಸಂಸ್ಥೆಗೆ ಸೂಚಿಸುವುದಾಗಿ ಹೇಳಿದ್ದಾರೆ. ಈ ಹಿಂದೆ ಅಂದರೆ ಅಕ್ಟೋಬರ್ 19ರಂದು ಇಸ್ರೇಲ್ ಪ್ರಧಾನಿಯ ಇದೇ ನಿವಾಸವನ್ನ ಗುರಿಯಾಗಿಸಿಕೊಂಡು ಡ್ರೋನ್ ದಾಳಿಯನ್ನ ನಡೆಸಲಾಗಿತ್ತು. ಆಗ ಹೆಜ್ಬುಲ್ಲಾ ವಿರುದ್ಧ ಕಿಡಿಕಾರಿದ್ದ ಬೆಂಜಮಿನ್ ನೆತನ್ಯಾಹು ತಮ್ಮನ್ನ ಮತ್ತು ತಮ್ಮ ಪತ್ನಿಯ ಹತ್ಯೆಗೆ ಹೆಜ್ಬುಲ್ಲಾ ಪ್ರಯತ್ನಿಸುತ್ತಿದೆ ಅಂತ ಆರೋಪವನ್ನ ಮಾಡಿದ್ರು. ಅದಾಗಿ ಒಂದು ತಿಂಗಳಿಗೆ ನೆತನ್ಯಾಹು ಮನೆ ಮೇಲೆ ಎರಡು ಫ್ಲಾಶ್ ಬಾಂಬ್ ದಾಳಿಯಾಗಿದೆ. ಆದರೆ ಇದುವರೆಗೂ ಈ ದಾಳಿಯ ಹೊಣೆಯನ್ನ ಯಾರೂ ಹೊತ್ತುಕೊಂಡಿಲ್ಲ ಅಂತ ಇಸ್ರೇಲ್ ತನಿಖಾ ಏಜೆನ್ಸಿಗಳು ಖಚಿತಪಡಿಸಿವೆ. ಹೈಫಾ ಮೇಲೆ ಹೆಜ್ಬುಲ್ಲಾ ನಿರಂತರ ದಾಳಿ. ಹೈಫಾದಿಂದ 20 ಕಿಲೋಮೀಟರ್ ಅಂತರದಲ್ಲಿ ಪ್ರಧಾನಿ ನಿವಾಸ.
ಇಸ್ರೇಲ್ ಹಾಗೂ ಹೆಜ್ಬುಲ್ಲಾ ನಡುವೆ ಕಳೆದೊಂದು ವರ್ಷದಿಂದ ಸಂಘರ್ಷ ನಡೆಯುತ್ತಲೇ ಇದೆ. ಲೆಬನಾನ್ ಮೇಲೆ ಇಸ್ರೇಲ್ ನಿರಂತರ ದಾಳಿ ನಡೆಸ್ತಾ ಇದೆ. ಇದಕ್ಕೆ ಪ್ರತಿಯಾಗಿ ಹೆಜ್ಬುಲ್ಲಾ ಉತ್ತರ ಇಸ್ರೇಲಿನ ಹೈಫಾ ನಗರವನ್ನು ಗುರಿಯಾಗಿಸಿಕೊಂಡು ಸತತ ದಾಳಿ ನಡೆಸುತ್ತಿದೆ. ಈ ಹೈಫಾ ನಗರದಿಂದ ಬೆಂಜಮಿನ್ ನೇತನ್ಯಾಹು ನಿವಾಸ ಇರುವ ಸಿಸೇರಿಯಾ ನಗರ ಕೇವಲ 20 ಕಿಲೋಮೀಟರ್ ದೂರದಲ್ಲಿದೆ. ಈ ಹಿನ್ನೆಲೆ ಹೆಜ್ಬುಲ್ಲಾ ನೇತನ್ಯಾಹು ನಿವಾಸವನ್ನ ಟಾರ್ಗೆಟ್ ಮಾಡ್ತಿದೆ ಅಂತ ಹೇಳಲಾಗ್ತಿದೆ. ಶನಿವಾರ ಬೆಳಗ್ಗೆಯೂ ಹೈಫಾ ಮೇಲೆ ಹೆಜ್ಬುಲ್ಲಾ ಭಾರಿ ರಾಕೆಟ್ ದಾಳಿಯನ್ನ ನಡೆಸಿದ್ದು, ಇಬ್ಬರು ಸೈನಿಕರು ಗಾಯಗೊಂಡಿದ್ದಾರೆ. ಅದಲ್ಲದೆ 10 ರಾಕೆಟ್ಗಳನ್ನು ಆಕಾಶದಲ್ಲಿಯೇ ಹೊಡೆದುರುಳಿಸಲಾಗಿದೆ ಅಂತ ಇಸ್ರೇಲ್ ತಿಳಿಸಿದೆ. ಸದ್ಯಕ್ಕೆ ಮಧ್ಯಪ್ರಾಚ್ಯ ಸಂಘರ್ಷ ನಿಲ್ಲಲ್ಲ. ಕದನ ವಿರಾಮ ಚರ್ಚೆಗೆ ಮತ್ತೆ ಬ್ರೇಕ್. ಗಾಜಾ ಪಟ್ಟಿಯಲ್ಲಿ ಇಸ್ರೇಲ್ ನಡೆಸುತ್ತಿರುವ ಆಪರೇಷನ್ಗೆ ತತ್ತರಿಸಿರುವ ಹಮಾಸ್ ಕದನ ವಿರಾಮಕ್ಕೆ ನಾವು ರೆಡಿ ಇದ್ದೇವೆ ಅಂತ ಹೇಳಿತ್ತು. ಇತ್ತ ಹೆಜ್ಬುಲ್ಲಾ ಮಟ್ಟ ಹಾಕಲು ಲೆಬನಾನ್ನಲ್ಲಿ ಇಸ್ರೇಲ್ ದೊಡ್ಡ ಮಟ್ಟದ ಕಾರ್ಯಾಚರಣೆ ನಡೆಸುತ್ತಿದೆ. ಇದರಿಂದ ತತ್ತರಿಸಿರುವ ಲೆಬನಾನ್ ಪ್ರಧಾನಿ ಕದನ ವಿರಾಮಕ್ಕೆ ಇರಾನ್ ಮೊರೆ ಹೋಗಿದ್ದಾರೆ. ಹೇಗಿದ್ರೂ ಹೆಜ್ಬುಲ್ಲಾ ಮನವೊಲಿಸಿ ಇಸ್ರೇಲ್ ಮೇಲೆ ದಾಳಿ ಮಾಡುವುದನ್ನ ನಿಲ್ಲಿಸಿ, ಆಗ ಕದನ ವಿರಾಮ ಸುಲಭ ಆಗುತ್ತೆ ಅಂತ ಲೆಬನಾನ್ ಇರಾನ್ಗೆ ಒತ್ತಾಯಿಸಿದೆ. ಇದರ ನಡುವೆಯೇ ಇಸ್ರೇಲ್ ಪ್ರಧಾನಿ ನಿವಾಸದ ಮೇಲೆ ದಾಳಿಯಾಗಿದೆ. ಇದು ಕದನ ವಿರಾಮ ಮಾತುಕತೆಯ ಮೇಲೆ ದೊಡ್ಡ ಪರಿಣಾಮ ಬೀರುವುದಂತೂ ಸತ್ಯ. ಒಟ್ಟಿನಲ್ಲಿ ಮಧ್ಯಪ್ರಾಚ್ಯ ಸಂಘರ್ಷ ಸದ್ಯಕ್ಕೆ ನಿಲ್ಲುವ ರೀತಿ ಕಾಣ್ತಾ ಇಲ್ಲ. ಒಂದು ಕಡೆ ಹಮಾಸ್ ಕದನ ವಿರಾಮಕ್ಕೆ ನಾವು ರೆಡಿ ಎಂದು ಹೇಳಿದ್ರೆ, ಕದನ ವಿರಾಮಕ್ಕೆ ಲೆಬನಾನ್ ಇರಾನ್ ಮೊರೆ ಹೋಗಿದೆ. ಈ ನಡುವೆ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ನಿವಾಸದ ಮೇಲೆ ಬಾಂಬ್ ದಾಳಿ ನಡೆದಿರುವುದು ಯುದ್ಧಕ್ಕೆ ದೊಡ್ಡ ತಿರುವು ಸಿಗುವ ಸಾಧ್ಯತೆ ಇದೆ. ಮಧ್ಯಪ್ರಾಚ್ಯದಲ್ಲಿ ಮುಂದೇನಾಗುತ್ತೆ ಎಂಬುದನ್ನ ಕಾದ್ ನೋಡಬೇಕಿದೆ.